ನಮಸ್ತೆ. ತುಂಬ ಜನ ಕೇಳುವ ಪ್ರಶ್ನೆ ಇದು. ನಾವು ತುಂಬ ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ಅನುಷ್ಠಾನ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ವ್ರತಗಳನ್ನು ಮಾಡ್ತೀವಿ, ಆದರೂ ಕೂಡ ನಾವು ಮಾಡಿದ ಪುಣ್ಯದ ಫಲ ನಮಗೆ ಸಿಗೋದೇ ಇಲ್ಲ. ಎಷ್ಟು ಒಳ್ಳೆ ಕೆಲಸ ಮಾಡಿದರೂ ಕೂಡ ಬದುಕಿನ ಕಷ್ಟಗಳು ಬಗೆಹರಿಯೋದಿಲ್ಲ. ಬದುಕಲ್ಲಿ ದುಡ್ಡು, ಹಣ, ಕಾಸು ಎಲ್ಲ ಇರ್ತದೆ, ನೆಮ್ಮದಿ ಇರೋದಿಲ್ಲ. ತುಂಬ ಸುಂದರವಾಗಿರ್ತಾರೆ, ಅನುಕೂಲವಾದ ಹುಡುಗ ಅಥವಾ ಹುಡುಗಿ ಮದುವೆಗೆ ಸಿಗೋದಿಲ್ಲ. ಒಳ್ಳೆ ಹುಡುಗ ಅಥವಾ ಹುಡುಗಿ ಮದುವೆಗೆ ಸಿಕ್ಕಿ ಮದುವೆ ಆದರೂ ಸಂಸಾರದಲ್ಲಿ ನೆಮ್ಮದಿ ಇರೋದಿಲ್ಲ. ಸಂತಾನ ಭಾಗ್ಯ ಸರಿಯಾಗಿ ಆಗೋದಿಲ್ಲ. ಒಂದು ವೇಳೆ ಸಂತಾನ ಆದರೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಮಕ್ಕಳಿಗೆ ಅಸ್ವಸ್ಥತೆ ಕಾಡ್ತಾ ಇರುತ್ತದೆ. ಒಂದು 12 ವರ್ಷ ದಾಟುವ ಮೊದಲೇ ಹಿಡಿಯಬಾರದ ತಪ್ಪು ದಾರಿಗೆ ಅವರು ಹೋಗಿಬಿಡ್ತಾರೆ. ಅವರ ವಯಸ್ಸಿಗೆ ಮೀರಿದ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ವಿಪರೀತವಾದ ಹಠ ಮಾಡ್ತಾರೆ, ಹೇಳೋ ಮಾತನ್ನು ಕೇಳೋದೇ ಇಲ್ಲ. ದುಡ್ಡು, ಹಣ, ಕಾಸಿನ ಸಮಸ್ಯೆ ಯಾವಾಗಲೂ ಇರ್ತದೆ. ಯಾವುದೇ ಬಿಸ್ನೆಸ್ ಮಾಡಿದರೂ ಅದು ಮುಂದುವರಿಯೋದಿಲ್ಲ. ನೀವು ಒಳ್ಳೆ ಅನುಷ್ಠಾನ ಮಾಡುವ ಸಾಧಕರು ಆಗಿದ್ದರೂ ಕೂಡ ಸಾಧನೆಯ ಒಂದು ಹಂತಕ್ಕೆ ಹೋಗಬೇಕಾದ್ರೆ ಮನಸ್ಸು ಚಂಚಲ ಆಗಿ ಮತ್ತೆ ಕೆಳಗೆ ಬಿದ್ದುಬಿಡ್ತೇವೆ. ಹೀಗೆಲ್ಲ ಹತ್ತು ಹಲವು ಸಮಸ್ಯೆಗಳನ್ನು ನೀವೆಲ್ಲ ಹೇಳ್ತಾ ಇರ್ತೀರಿ ಅಲ್ವಾ? ಇದಕ್ಕೆ ಕಾರಣ ಏನು ಅಂತ ಇವತ್ತು ನಾನು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ನಾವು ಎಷ್ಟೇ ಪುಣ್ಯ ಮಾಡಿದರು, ದೇವಸ್ಥಾನವನ್ನೇ ಕಟ್ಟಿಸಿದ್ರು, ಬೆಳಗ್ಗೆ ಸಂಜೆ ತಪ ಅನುಷ್ಠಾನಗಳನ್ನು ಮಾಡಿದರೂ ಕೂಡ ಇವೆಲ್ಲ ಪುಣ್ಯಗಳು ಹೋಗಿ ಒಂದು ಕಡೆ ಲಾಕ್ ಆಗಿಬಿಡ್ತದೆ. ಅದರ ಫಲ ನಮಗೆ ಸಿಗೋದೇ ಇಲ್ಲ. ಅದಕ್ಕೆ ಮುಖ್ಯ ಕಾರಣ ನಾವು ದೇವ ಕಾರ್ಯಕ್ಕೆ ಕೊಟ್ಟಷ್ಟು ಮಹತ್ವವನ್ನು ಪಿತೃಕಾರ್ಯಕ್ಕೆ ಕೊಡದೇ ಇರೋದು. ಇವತ್ತು ಪಿತೃಕಾರ್ಯ ಅಂದರೆ ಶ್ರಾದ್ದ ಅಂತ ಸಾಮಾನ್ಯ ಕೇಳಿರ್ತೀರಿ, ನಿಮ್ಮ ಅಜ್ಜಿ ಪಿಂಡ ಅಂತ ಬೈಲಿಕ್ಕೆ ಅದನ್ನು ಉಪಯೋಗಿಸ್ತೀರಿ, ವಡೆ ಪಾಯಸ ಸಿಗತ್ತೆ ಅಂತ ತಿಥಿ ಊಟಕ್ಕೆ ಹೋಗ್ತೀವಿ. ಇಷ್ಟರ ಮಟ್ಟಕ್ಕೆ ನಾವು ತಂದು ಬಿಟ್ಟಿದ್ದೇವೆ. ಅದಕ್ಕೆಲ್ಲ ಕಾರಣ ನಾವು ಸರಿಯಾಗಿ ಪಿತೃಕಾರ್ಯವನ್ನು ಮಾಡದೇ ಇರೋದು. ಪಿತೃಕಾರ್ಯವನ್ನು ಮಾಡದೆ ಹೋದರೆ ಆ ಎಲ್ಲ ಪುಣ್ಯಗಳು ಒಂದು ಕಡೆ ಲಾಕ್ ಆಗಿರ್ತದೆ. ಹಾಗಾದರೆ ಶ್ರಾದ್ದ ಅಂದರೆ ಏನು, ಅದರ ಮಹತ್ವ ಏನು? ಇದು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ, ಇದನ್ನು Pitru Paksha ಅಂತ ಕರೀತಾರೆ. ಆದ್ದರಿಂದ ಕೆಲವು ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಹಂಚಿಕೊಳ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರೂ ಇದನ್ನು ನೋಡಬೇಕು, ಎಲ್ಲರಿಗೂ ಹಂಚಿಕೊಳ್ಳಿ. ಯಾಕೆಂದರೆ ಅವರ ಪಿತೃಗಳು ಆನಂದವನ್ನು ಹೊಂದಿದರೆ ಅವರ ಆಶೀರ್ವಾದ ನಿಮಗೂ ಇರ್ತದೆ.
ಶ್ರಾದ್ದ ಅಂತ ಕರೀತಾರೆ. ಶ್ರಾದ್ದ ಅಂದ್ರೇನು? ಶ್ರದ್ಧೆಯಿಂದ ಮಾಡುವಂಥದ್ದು ಅಂತ. ಹಾಗಂದರೆ ಹೋಮವನ್ನು, ಹವನವನ್ನು, ಪೂಜೆಯನ್ನು, ಗೋ ಸೇವೆಯನ್ನು, ಮಕ್ಕಳು ಸಾಕೋದನ್ನು, ದಾನ ಧರ್ಮಗಳನ್ನು ಅಶ್ರದ್ಧೆಯಿಂದ ಮಾಡಬೇಕು ಅಂತ ಅರ್ಥವಾ? ಹಾಗಲ್ಲ. ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದನೇ ಮಾಡಬೇಕು. ಅಲ್ಲಿ ಸ್ವಲ್ಪ ಲೋಪದೋಷ ಆದರೆ ಅದಕ್ಕೆ ಪ್ರಾಯಶ್ಚಿತ್ತಗಳು ಕೂಡ ಉಂಟು. ಆದರೆ ವಿಶೇಷವಾಗಿ ಸ್ವಲ್ಪವೂ ಶ್ರದ್ಧೆಯನ್ನು ತಪ್ಪಿಸದೆ ಪ್ರತಿಯೊಬ್ಬರೂ ಮಾಡಲೇಬೇಕಾದ, ಮತ್ತೆ ಒತ್ತಿ ನಾನು ಇದನ್ನು ಉಚ್ಚಾರ ಮಾಡ್ತಾ ಇದ್ದೀನಿ, ಮಾಡಲೇಬೇಕು. ಕರ್ಮ ಎರಡು ಥರ, ಮೂರು ಥರ, ಹಲವು ಥರ ನೀವು ಹೇಳ್ತೀರಿ. ಮುಖ್ಯವಾಗಿ ಹೇಳೋದಾಗಿದ್ದರೆ ಒಂದು ನಿತ್ಯ ಕರ್ಮ, ಇನ್ನೊಂದು ನೈಮಿತ್ತಿಕ ಕರ್ಮ ಅಂತ. ನೈಮಿತ್ತಿಕ ಕರ್ಮವನ್ನು ಮಾಡಿದರೆ ತುಂಬ ಒಳ್ಳೆಯದು, ಪುಣ್ಯ ಬರ್ತದೆ. ಗಣಪತಿ ಹೋಮ ಮಾಡಿದರೆ ಪುಣ್ಯ, ಮಾಡದೆ ಹೋದರೆ ಪಾಪ ಇಲ್ಲ. ಆದರೆ ನಿತ್ಯ ಕರ್ಮ ಅಂದರೆ ಅದನ್ನು ತಪ್ಪಿಸದೆ ಮಾಡಲೇಬೇಕು. ಮಾಡಿದರೆ ಅತಿ ಹೆಚ್ಚು ಪುಣ್ಯ ಬರ್ತದೆ, ಬದುಕು ಸರಾಗ ಆಗ್ತದೆ, ಬದುಕು ಆನಂದವಾಗಿರ್ತದೆ, ಆರೋಗ್ಯವಾಗಿರ್ತದೆ. ಮಾಡದೆ ಹೋದರೆ ನಮ್ಮಲ್ಲಿರುವ ಎಲ್ಲ ಸಂಪತ್ತುಗಳು ಅಪಹರಿಸಲ್ಪಟ್ಟು ನಾವು ಮಾನಸಿಕವಾಗಿ, ದೈಹಿಕವಾಗಿ, ಸಾಂಸಾರಿಕವಾಗಿ, ಸಾಮಾಜಿಕವಾಗಿ ತಾಪತ್ರಯಕ್ಕೆ ಒಳಗಾಗಬೇಕಾಗತ್ತೆ. ಅಂತಹ ನಿತ್ಯಕರ್ಮ ಅಂತ ಕರೀತಾರೆ ಇದನ್ನು. ಶ್ರದ್ಧೆಯಿಂದ ಇದನ್ನು ವಿಶೇಷವಾದ ಶ್ರದ್ಧೆಯಿಂದ ಮಾಡಬೇಕು. ಆದ್ದರಿಂದ ಇದನ್ನು ಶ್ರಾದ್ದ ಅಂತ ಕರೆದ್ರು. ಏಕೆಂದರೆ ಬೇರೆ ಎಲ್ಲ ದೇವಕಾರ್ಯಗಳನ್ನು ನೀವು ಶ್ರದ್ಧೆಯಿಂದ ಮಾಡಿದರೂ ಕೂಡ ಅದರ ಪುಣ್ಯದ ಅನುಭವ ನಿಮಗೆ ಆಗಬೇಕು ಅಂದರೆ ಇದನ್ನು ಶ್ರದ್ಧೆಯಿಂದ ಮಾಡಿರಬೇಕು. ಇಲ್ಲ ಅದು ಸಿಗತ್ತೆ ಯಾವತ್ತೋ ಒಂದು ದಿವಸ ಪುಣ್ಯ, ಆದರೆ ಇವಾಗ ನಿಮಗೆ ಅದರಿಂದ ಯಾವ ಅನುಕೂಲವೂ ಈ ಬದುಕಿಗೆ ಆಗೋದಿಲ್ಲ. ಹಲವು ಋಣಗಳನ್ನು ನಮ್ಮ ಹಿರಿಯರು ಹೇಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಪಿತೃಋಣ. ಈ ಪಿತೃಋಣವನ್ನು ನಾವು ಶ್ರಾದ್ದದ ಮೂಲಕವೇ ಬದುಕಿದ್ದಾಗ ಅಮ್ಮ ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳೋದು, ಅಮ್ಮ ಅಪ್ಪನಿಗೆ ನಮಸ್ಕಾರವನ್ನು ಮಾಡೋದು, ಅವರ ಮಾತುಗಳನ್ನು ಯಥಾಶಕ್ತಿ ನಾವು ಕೇಳಿಕೊಂಡು ಅವರ ಅನುಗ್ರಹವನ್ನು ಪಡೆದುಕೊಂಡು ಅವರು ಭೂಮಿಯಲ್ಲಿ ಇರೋ ತನಕ ಅವರ ಹೆಸರಿಗೆ ಚ್ಯುತಿ ಬಾರದಂತೆ ಬದುಕೋದು. ಅವರು ತೀರಿಕೊಂಡ ಮೇಲೆ ಅವರ ಮುಂದಿನ ಏನು ಜರ್ನಿ ಏನಿದೆ, ಪ್ರಯಾಣ ಏನಿದೆ, ಅದಕ್ಕೆ ಬೇಕಾದ ಕಾರ್ಯಗಳನ್ನೆಲ್ಲ ಸರಿಯಾಗಿ ಮಾಡಿಕೊಳ್ಳೋದು. ಅವರನ್ನು ಮುಂದೆ ಕಲಿಸಿಕೊಟ್ಟ ಮೇಲೆ ಪ್ರತಿ ವರ್ಷ ಪಿತೃದೇವತೆಗಳನ್ನು ಉದ್ದೇಶವಾಗಿ ಇಟ್ಟುಕೊಂಡು ಶ್ರಾದ್ದಗಳನ್ನು ಮಾಡೋದು. ಇದನ್ನು ಯಾರು ಮಾಡೋದಿಲ್ಲ ಅವರಿಗೆ ಬೇರೆ ಯಾವ ಪುಣ್ಯಕರ್ಮದ ಫಲವೂ ಕೂಡ ಸಿಗೋದಿಲ್ಲ ಅಂತ ನಮ್ಮ ಹಿರಿಯರು ತಿಳಿಸ್ತಾರೆ. ಹೀಗೆ ಈ ಪಿತೃಋಣವನ್ನು ಕಳ್ಕೋಬೇಕು ಅಂದರೆ ಶ್ರಾದ್ದವನ್ನು ಪ್ರತಿಯೊಬ್ಬರೂ ಮಾಡಲೇಬೇಕು. ನೀವು ನಿಮ್ಮ ನಿಮ್ಮ ಸಂಪ್ರದಾಯದಲ್ಲಿ ಯಾವ ಥರ ಶ್ರಾದ್ದಗಳನ್ನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ತುಂಬ ಜನಕ್ಕೆ ಇನ್ನೊಂದು ಪ್ರಶ್ನೆ ಕೂಡ ಇದೆ, ಮಕ್ಕಳಿಗೆ ಏಳಿಗೆ ಆಗೋದಿಲ್ಲ, ವಿದ್ಯಾಭ್ಯಾಸ ಹತ್ತೋದಿಲ್ಲ, ಎಷ್ಟೇ ಕಷ್ಟಪಡ್ತಾ ಇದ್ರೂ ಕೂಡ ಅದರ ಪ್ರತಿಫಲ ಸಿಗೋದೇ ಇಲ್ಲ. ಯಾವಾಗಲೂ ಕೋರ್ಟು ಕೇಸು ಕಚೇರಿ ಅಂತ, ಮಕ್ಕಳ ಆರೋಗ್ಯ ಸರಿಯಾಗಿರೋದಿಲ್ಲ. ಇವೆಲ್ಲವನ್ನ ಇಟ್ಟುಕೊಂಡು ನೀವು ಯಾರಾದರೂ ಹಿರಿಯರ ಹತ್ರ ಹೋದರೆ ಅವರು ಉಲ್ಲೇಖ ಮಾಡುವ ಮೊದಲ ಸಮಸ್ಯೆ ಅಂದರೆ ಪಿತೃದೋಷ, ಪಿತೃಶಾಪ ಇದೆ ಅಂತ. ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಈ ಪಿತೃಪಕ್ಷ ಅಂತ ಏನು ಕರಿತೀವಿ, ಇದು ಮತ್ತೆ ಮಹಾಲಯ ಅಮಾವಾಸ್ಯೆ ತನಕ ಅತ್ಯಂತ ಅದ್ಭುತವಾದ ಸಮಯ. ಆ ಎಲ್ಲ ಜಂಜಾಟಗಳಿಂದ, ಸಮಸ್ಯೆಗಳಿಂದ ಹೊರಬರಲಿಕ್ಕೆ, ಆ ಪಿತೃದೇವತೆಗಳ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಇದಕ್ಕಿಂತ ಒಂದು ಪ್ರಶಸ್ತವಾದ ಸಮಯ ಸಿಗಲಿಕ್ಕಿಲ್ಲ. ಪ್ರತಿಯೊಬ್ಬರೂ ಕೂಡ ಯಥಾಶಕ್ತಿ ಶ್ರಾದ್ದವನ್ನು ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಮಾಡಲೇಬೇಕು. ಮಾಡದೆ ಹೋದರೆ ಅವರಿಗೆ ನಷ್ಟ ಅಂತಲ್ಲ, ಅದರ ನಷ್ಟ ನಮಗೆ ಆಗ್ತದೆ. ತುಂಬ ಜನರಿಗೆ ಇನ್ನೊಂದು ಗೊಂದಲ, ಶ್ರಾದ್ದ ಮಾಡೋದು ಯಾರಿಗ್ರಿ? ಸತ್ತೋದವ್ರಿಗ. ಉದಾಹರಣೆಗೆ ನಾನಿಲ್ಲಿ ಕೂತಿದ್ದೀನಿ, ನೀವಲ್ಲಿ ನೋಡ್ತಾ ಇದ್ದೀರಿ. ಎಷ್ಟು ಜನ್ಮ ನಾವು ಎತ್ತು ಬಂದಿದ್ದೇವಲ್ವ, ಅಷ್ಟು ಜನರಿಗೆ ಅಪ್ಪ ಆಗಿದ್ವಿ, ಅಮ್ಮ ಆಗಿದ್ವಿ, ಏನೇನೋ ಆಗಿಬಿಟ್ಟಿದ್ದೇವೆ. ನಮ್ಮ ಹೆಸರಲ್ಲಿ ಶ್ರಾದ್ದ ಮಾಡ್ತಾ ಇರ್ತಾರಲ್ವಾ ಮಹಾಲಯದಲ್ಲಿ, ಪಿತೃಪಕ್ಷದಲ್ಲಿ. ನಮಗೆ ಹೊಟ್ಟೆ ತುಂಬಬೇಕಿತ್ತಲ್ವಾ? ಹೊಟ್ಟೆ ತುಂಬತ್ತಾ? ಇಲ್ಲ ಅಲ್ವಾ? ಇದೊಂದು ಮೌಢ್ಯ ಅಂತ ನಿಮ್ಗೆ ಅನಿಸ್ಬೋದು. ಸಮಸ್ಯೆ ಆ ಆಚರಣೆಯಲ್ಲ, ನಮಗೆ ಅದರ ಬಗ್ಗೆ ಸರಿಯಾದ ಸ್ಪಷ್ಟವಾದ ಜ್ಞಾನ ಇಲ್ಲ. ಶ್ರಾದ್ದ ಮಾಡೋದು ನಮ್ಮ ಹಿರಿಯರಿಗಲ್ಲ. ಒಬ್ಬ ವ್ಯಕ್ತಿ ತೀರಿ ಹೋದ ಮೇಲೆ 12 ದಿವಸನೋ 13 ದಿವಸನೋ ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಅಂತಿಮ ಯಾತ್ರೆಯನ್ನು ಕಲಿಸಿಕೊಟ್ಟ ಮೇಲೆ ಕೆಲವು ಸಂಸ್ಕಾರಗಳನ್ನೆಲ್ಲ ಮಾಡ್ತಿರಲ್ಲ, ಅಲ್ಲಿಗೆ ಮುಗೀತು ನಮಗೂ ಅವ್ರಿಗೂ ಋಣ. ಆಮೇಲೆ ನಾವು ಮಾಡುವ ಈ ಶ್ರಾದ್ದ ಇದೆಯಲ್ಲ, ಇದು ಪಿತೃದೇವತೆಗಳಿಗೆ. ಪಿತೃದೇವತೆಗಳು ಅಂತ ಒಂದು ಗಣ ಇದೆ. ಅವರು ನಮ್ಮ ವಂಶವಾಹಿನಿ ಮತ್ತು ಮಕ್ಕಳು, ನಮ್ಮ ಸಂತಾನ, ನಮ್ಮ ಸಂಸಾರ, ಇವುಗಳಿಗೆಲ್ಲ ಆಶೀರ್ವಾದ ಮಾಡಿ ಅದನ್ನು ಗವರ್ನ್ ಮಾಡೋರು. ನಾವು ಶ್ರಾದ್ದ ಮಾಡೋದು ಈ ಪಿತೃದೇವತೆಗಳು ಎಂಬ ಗಣಕ್ಕೆ. ಇನ್ನೂ ಪ್ರಶ್ನೆ ಕೇಳ್ಬೋದು ನೀವು, ಹಾಗಾದರೆ ಯಾಕೆ ತಾತನ ಹೆಸರನ್ನು, ತಂದೆಯ ಹೆಸರನ್ನು, ಅಜ್ಜಿಯ ಹೆಸರನ್ನೆಲ್ಲ ಹೇಳಿ ಶ್ರಾದ್ದಕ್ಕೆ ನಾವು ತರ್ಪಣಗಳನ್ನು ಕೊಡೋದು ಅಂತ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದರ ಮಾಹಿತಿಯನ್ನು ಹಂಚಿಕೊಳ್ತೀನಿ. ತುಂಬ ರೋಚಕವಾಗಿದೆ. ಬದುಕಿನ ಒಂದು ದೃಷ್ಟಿಕೋನವನ್ನೇ ಬದಲಿಸುವಂಥ ಅದೆಷ್ಟು ಯೋಗ ವಿಜ್ಞಾನವನ್ನು ನಮ್ಮ ಹಿರಿಯರು ನಮಗೆ ಬಿಟ್ಟುಕೊಟ್ಟು ಹೋಗಿದ್ದಾರೆ. ಈ ಬದುಕಿನ ಪದ್ಧತಿ ಮುಂದಿನ ಜನ್ರೇಷನ್ಗೂ ಕೂಡ ಸಿಗಬೇಕು ಅನ್ನೋದು ನನ್ನ ಆಶಯ. ಆದ್ದರಿಂದ ಸಾಧ್ಯ ಆದಾಗೆಲ್ಲ ಇಂಥ ವಿಷಯಗಳನ್ನು ನಾನು ಸಂದರ್ಭಕ್ಕೆ ಅನುಸಾರವಾಗಿ ಹಂಚಿಕೊಳ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುವ ಪ್ರಯತ್ನವನ್ನು ಕೂಡ ನಾನು ಯಥಾಶಕ್ತಿ ಮಾಡ್ತಾ ಇದ್ದೇನೆ. 2024ನೇ ಇಸ್ವಿಯ ಸೆಪ್ಟೆಂಬರ್ 18ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ ಈ ಅತ್ಯಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ.
ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಪಿತೃ ಕಾರ್ಯಗಳನ್ನು ಮರೆಯದೇ ಮಾಡಿ. ಎಲ್ಲರ ಬದುಕು ಆನಂದವಾಗಿರಲಿ, ಆರೋಗ್ಯವಾಗಿರಲಿ. ಎಲ್ಲರೂ ಸೇರಿ ಆನಂದವಾದ ಸಮಾಜವನ್ನು, ಆರೋಗ್ಯವಾದ ಸಮಾಜವನ್ನು ಕಟ್ಟೋಣ. ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಮಾತಾಡೋಣ. ಅದಾದ ಮೇಲೆ ಪಿಂಡ ಅಂದರೆ ಏನು? ಅಜ್ಜಿ ಪಿಂಡ ಅಂತ ಬೈತಿದ್ದಾಳ್ರಿ. ಪಿಂಡ ಅಂದರೆ ಏನು? ತಿಲವನ್ನು ಯಾಕೆ ಉಪಯೋಗಿಸ್ತಾರೆ? ಶ್ರಾದ್ದದಲ್ಲಿ ಆಗುವ ಪ್ರಕ್ರಿಯೆ ಏನು? ಒಂದು ವೇಳೆ ನಮಗೆ ಯಾವ ಸಂಪ್ರದಾಯವೂ ಇಲ್ಲ, ಅನುಷ್ಠಾನ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಿಲ್ಲ, ಹಾಗಾದರೆ ಶ್ರಾದ್ದವನ್ನು ನಾವು ಯಾವ ಥರ ಮಾಡಬೇಕು? ಇಂಥ ಪ್ರಶ್ನೆಗಳಿಗೆಲ್ಲ ನಾನು ಮುಂಬರುವ ಒಂದೆರಡು ಎಪಿಸೋಡ್ಗಳಲ್ಲಿ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಅದೇ ರೀತಿಯಾಗಿ ನಿಮಗೆ ಬೇರೆ ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ಬರೋ ಎಪಿಸೋಡಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ನಾನು ಕೊಡುವ ಪ್ರಯತ್ನ ಮಾಡ್ತೀನಿ. ಇದು ಹೊಸ ಯೂಟ್ಯೂಬ್ ಚಾನಲ್ ನಮ್ಮದು. ಹಳೆ ಯೂಟ್ಯೂಬ್ ಚಾನಲ್ ಆ್ಯಕ್ಟಿವಲ್ಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ವಿಷಯಗಳು ನಿಮಗೆ ಯಾವಾಗಲೂ ಸಿಗ್ತಾ ಇರುತ್ತೆ.